ಈ ಹಿಂದೆ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಂಜನಾದ್ರಿ ಬೆಟ್ಟಕ್ಕೆ, ಹನುಮ ಜನಿಸಿರುವಂಥ ಒಂದು ನಾಡಿಗೆ ಪ್ರತಿ ವರ್ಷ ಕೂಡ 100 ಕೋಟಿ ಅನುದಾನ ಕೊಡ್ತೀವಿ ಅಂತೇಳಿ ಕಳೆದ ಬಜೆಟಲ್ಲಿ ಅವ್ರ ಮಾತನ್ನು ಹೇಳೋದು ಮಾತ್ರ ಅಲ್ಲ, 100 ಕೋಟಿ ಅನುದಾನ ಕೂಡ ತಕ್ಷಣ ಅವರು ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟು ಇವತ್ತು ಕೆಲವೊಂದು ಕೆಲಸಗಳೆಲ್ಲ ಕೂಡ ಪ್ರಾರಂಭ ಆಗಿದೆ. ಆದರೆ ಈ ವರ್ಷ ಸಂಪೂರ್ಣವಾಗಿ ಅಂಜನಾದ್ರಿ ಬೆಟ್ಟದ ವಿಚಾರ ಆಗಲಿ ಏನೂ ಕೂಡ ಅವರು ಬಜೆಟಲ್ಲಿ ಪ್ರಸ್ತಾಪ ಮಾಡದೇ ಇರೋದು ತುಂಬ ಬೇಜಾರಾಗಿರುವಂಥ ವಿಚಾರ. ಯಾಕಂದರೆ ಇವತ್ತು ಇಡೀ ಕೊಪ್ಪಳ ಜಿಲ್ಲೆ ಅಂತಂದರೆ ಅಂಜನಾದ್ರಿ ಹನುಮನ ನಾಡಿಗೆ ಇವತ್ತು ಒಂದು ದಿವಸಕ್ಕೆ ಕನಿಷ್ಠ ಅಂತಂದರೆ ಕೂಡ 20-25 ಸಾವಿರ ಜನ ಭಕ್ತಾದಿಗಳು ಇಡೀ ದೇಶ ವಿದೇಶಗಳಿಂದ ಬರ್ತಾ ಇದ್ದಾರೆ. ಹಾಗಾಗಿ ಅವರು ಪ್ರತಿ ವರ್ಷ ಅವ್ರೇನು 100 ಕೋಟಿ ಕೊಡ್ತೀವಂತ ಅವ್ರು ಮಾತು ಕೊಟ್ಟಿದ್ರು, ಆ ಮಾತನ್ನು ನಾನು ನೆನಪಿಸ್ತಾ ಇದ್ದೀನಿ. ಇವಾಗ ಅವರು ನಾಳೆ ಬಡ್ಜೆಟ್ ಒಂದು ಇದಕ್ಕೆ ಅವರು ಉತ್ತರ ಕೊಡುವಂಥ ಸಂದರ್ಭದಲ್ಲಾದರೂ ಕೂಡ ಆ ಅಂಜನಾದ್ರಿಗೆ 100 ಕೋಟಿ ಕೊಡ್ತೀವಿ ಅನ್ನೋ ಮಾತನ್ನ ಅವ್ರು ಏನು ಹೇಳಿದ್ದಾರೆ ಅದನ್ನ ಘೋಷಣೆ ಮಾಡಬೇಕಂತೇಳಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಸನ್ಮಾನ್ಯ ಸಭಾಧ್ಯಕ್ಷರೇ.